ಜೈ ಶ್ರೀಕೃಷ್ಣ. ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೀಣಾ ಪ್ರಕಾಶ್ ಅಂತ.
ವೀಣಾ ಪ್ರಕಾಶ್. ತಾವು ಎಲ್ಲಿಂದ ಬಂದಿದ್ದೀರಾ?
ನಾವು ವಾಜರಹಳ್ಳಿ ಕೋಣನಕುಂಟೆಯಿಂದ ಬಂದಿದ್ದೀವಿ.
ವಾಜರಹಳ್ಳಿಯಿಂದ ಬಂದಿದ್ದೀರಾ. ನಾನು ತಮಗೆ ಶ್ರೀರಾಮಚರಿತೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ರೆಡಿ ಇದ್ದೀರಾ?
ಹಾಂ.
ರೆಡಿ ಇದ್ದೀರಾ? ಮೊದಲನೇ ಪ್ರಶ್ನೆ ತಮಗೆ, ನಾರಾಯಣಾದಿ ಪಂಚರೂಪಿಯಾದ ಪರಮಾತ್ಮನು ವಿಶ್ವಾದಿ ಎಷ್ಟು ರೂಪಯುಕ್ತನಾದನು? ನಾರಾಯಣಾದಿ ಪಂಚರೂಪಿಯಾದ ಪರಮಾತ್ಮನು ವಿಶ್ವಾದಿ ಎಷ್ಟು ರೂಪಯುಕ್ತನಾದನು?
ವಿಶ್ವಾದಿ ಸಹಸ್ರ ರೂಪನಾದನು.
ಸಹಸ್ರ ರೂಪ. ಈಗ ತಾನೇ ತಾವು ಸಹಸ್ರನಾಮವನ್ನು ಹೇಳ್ತಾ ಇದ್ದೀರಿ, ವಿಷ್ಣು ಸಹಸ್ರನಾಮವನ್ನು ಅಲ್ವಾ?
ಹೌದು.
ಹೇಳ್ತಾ ಇದ್ದೀರಿ, ತುಂಬ ಸಂತೋಷ. ಅದಕ್ಕೆ ನೋಡ್ರಿ ಬಂದ್ಬಿಡ್ತು. ವಿಶ್ವಾದಿ ಸಹಸ್ರ ರೂಪ ಯುಕ್ತನಾದನು, ಸರಿಯಾದ ಉತ್ತರ.
ಸಹಸ್ರ ರೂಪ ಯುಕ್ತ.
ದಾಸನ್ನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ್ನ ಮಾಡಿಕೋ ಎನ್ನ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ. ಇಲ್ಲಿ ಮೊದಲು ದಾಸರು ಯಾವಾಗಲೂ ಹೇಳ್ತಾರೆ ಏನಂದ್ರೆ, ಮೊದಲು ನಮ್ಮಲ್ಲಿರೋ ಕೆಟ್ಟ ಗುಣಗಳು ಹೋದರೆ ಯಾವಾಗಲೂ ಅಷ್ಟೇ ಅನಿಷ್ಟ ನಿವಾರಣೆ ಇಷ್ಟ ಪ್ರಾಪ್ತಿ ಅಂತಲೇ ಇರೋದು ಯಾವಾಗ್ಲೂ. ಅದಕ್ಕೆ ನಮ್ಮಲ್ಲಿರೋ ಅಂಥ ದೋಷಗಳು ಹೋದ ಮೇಲೆ ತಾನೇ ನಮಗೆ ಇದಾಗೋದು. ಅದಕ್ಕೆ ಹೇಳ್ತಾರೆ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ, ಅಭಯ ಕರ ಪುಷ್ಪವಾಯನ್ನ ಶಿರದಲ್ಲಿ ಮುಡಿಸೋ, ದಾಸನ್ನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ್ನ ಮಾಡಿಕೋ ಎನ್ನ. ಆಮೇಲೆ ಹೇಳ್ತಾರೆ, ದೃಢಭಕ್ತಿ ನಿನ್ನಲ್ಲಿ ಬೇಡಿ ನಾನಡಿಗೆ ರಘುವೆನಯ್ಯ ಅನುದಿನ ಪಾಡಿ, ಕಡೆಗಣ್ಣಲೆ ಕೆನ್ನ ನೋಡಿ ಬಿಡುವಿ, ಕೊಡು ನಿನ್ನ ಧ್ಯಾನವ ಮನಶುಚಿ ಮಾಡಿ, ದಾಸನ್ನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ್ನ ಮಾಡಿಕೋ ಎನ್ನ. ಈ ರೀತಿ ನಮ್ಮ ಪರವಾಗಿ ಹರಿದಾಸರೆಲ್ಲ ಪ್ರಾರ್ಥನೆ ಮಾಡಿಬಿಟ್ಟಿರ್ತಾರೆ, ಅದನ್ನು ನಾವು ಹೇಳ್ತಾ ಇರ್ತೀವಿ ಅಲ್ವಾ? ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ತಾರನು ತಾರೆಗೆ ಏನಾಗಬೇಕು? ತಾರನು ತಾರೆಗೆ ಏನಾಗಬೇಕು?
ಸಹೋದರನಾಗಬೇಕು.
ಸಹೋದರನಾಗಬೇಕು. ಸರಿಯಾದ ಉತ್ತರ.
ಈ ಪ್ರಾಸ ಹೊಂದೋ ಹಾಗೇನೆ ಎಲ್ಲ ಇವೆ ಅವೆಲ್ಲ ಒಂಥರ ಹೆಸರುಗಳು ಆವಾಗಿಂದು. ತಾರಾ, ತಾರೆ.
ತಾರೆ.
<laughs> ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ವನವಾಸಕ್ಕೆ ಹೊರಟಿರುವ ಶ್ರೀರಾಮದೇವನು ಗಂಗಾ ತೀರಕ್ಕೆ ಬಂದಾಗ ಆತನನ್ನು ಸತ್ಕರಿಸಿದ ಬೇಡರ ದೊರೆಯು ಯಾರು? ಇನ್ನೊಂದ್ಸಲಿ ಕೇಳ್ತೀನಿ. ವನವಾಸಕ್ಕೆ ಹೊರಟಿರುವ ಶ್ರೀರಾಮದೇವನು ವನವಾಸಕ್ಕೆ ಹೋದಾಗ ಗಂಗಾ ತೀರಕ್ಕೆ ಬಂದಾಗ ಆತನನ್ನು ಸತ್ಕರಿಸಿದ ಬೇಡರ ದೊರೆಯು ಯಾರು?
ಗುಹಾಂಬನೆಂಬ ಬೇಡರ ದೊರೆಯು.
ಜೋರಾಗಿ ಹೇಳ್ಬೇಕು.
ಗುಹಾ.
ಗುಹಾಂಬನೆಂಬ ಬೇಡರ ದೊರೆಯು.
ಹಾ, ಗುಹಾ ಅನ್ನೋಂಥ ಒಂದು ಅವನ ಹೆಸರು ಅಲ್ವಾ? ಸರಿಯಾದ ಉತ್ತರ. ಗುಹನೆಂಬ ಬೇಡರ ದೊರೆ.
ಬೇಡರ ದೊರೆಯು.
ಇನ್ನು ತಾವು ಏನು ಮಾಡ್ಕೊಂಡಿದ್ದೀರಮ್ಮ? ಇದು ತಮ್ಮ ಒಂದು ವೈಯಕ್ತಿಕ ಸಾಧನೆ ಆಗಲಿ, ಇಲ್ಲ ಮತ್ತೇನಾರು ಯಾವ್ದಾರು ಲಲಿತ ಕಲೆಗಳಾಗಲಿ, ಯಾವುದು ಇದಿದೆ ತಮ್ಮದು?
ಲಲಿತಾ ಕಲೆ ಅನ್ನೋದಾದರೆ ನಾನು ಸತ್ಸಂಗ, ನಮ್ಗೆ ಅದೇ ನನಗೆ ಆಕ್ಸಿಜನ್ ಇದ್ದಂಗೆ.
ಹ್ಞೂ, Oxygen, okay.
ನಂಗೆ ಸತ್ಸಂಗ ಇರಲೇಬೇಕು.
ಓ ಹಾಂ
ಅದು 2-3 ಕಡೆ ಇದೆ, ಹೋಗ್ತಾ ಇರ್ತೀವಿ ಕ್ಲಾಸಸ್ಸು.
ಹಾಂ.
ಅದು ಬಿಟ್ಟು ನಾನು
ಅಂದರೆ ನಿಮಗೆ ಸುಮ್ಮನೆ ಏನಂದ್ರೆ ಹಾಗೆ ಕಾಲಹರಣ ಮಾಡಲಿಕ್ಕೆ ಬೇಜಾರು, ಅದರಿಂದ ಎಲ್ಲಿ ಸತ್ಸಂಗಗಳಿದೆ ಅದಕ್ಕೆಲ್ಲ ತಾವು ಮೆಂಬರ್ ಆಗ್ತಾ ಇದ್ದೀರಿ, ಮೆಂಬರ್ ಆಗಿ ಅಲ್ಲಿ ತೊಡಗಿಸ್ಕೊಂಡಿರ್ತೀವಿ.
ಇರ್ತೀವಿ.
ಹಾಂ.
ಅದು ಬಿಟ್ಟು ನಮ್ಮ ಯಜಮಾನ್ರಿಗೆ ಮನೇಲೇ ಆಫೀಸು ಕೆಲಸ, ಅವ್ರಿಗೆ ಲೆಫ್ಟ್ ಆ್ಯಂಡ್ ರೈಟ್ ಎರಡು, ಲೆಫ್ಟ್ ಆ್ಯಂಡ್ ರೈಟ್ ಹ್ಯಾಂಡ್ ಎರಡು ಕೆಲಸಕ್ಕೆ ಹೆಲ್ಪ್ ಮಾಡ್ತೀನಿ.
ಹ್ಞೂ. ಹಾಂ ಹಾಂ ಹಾಂ. ಓಹೋ ಹೋ, ಅದಕ್ಕೂ ಹೆಲ್ಪ್ ಮಾಡ್ತೀರಿ.
ಅದು ಬಿಟ್ಟು ಸತ್ಸಂಗದಲ್ಲಿ ಏನು ಮುಂದೆ ಹೇಳ್ಕೊಡೋ ಕೆಪಾಸಿಟಿ ಇಲ್ದಿದ್ರು ಹಿಂದೆ ನಿಂತು ಏನು ಮಾಡಬೇಕು, ಜನನ ಸೇರಿಸೋದು, ಓಡಾಡೋದು, ಮಾಡೋದು, ಒಂದು ಅದು ಆ ಥರ ಮಾಡ್ತೀನಿ ಅಷ್ಟೆ.
ಓಕೆ. ಹ್ಞೂ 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 ಹ್ಞೂ. ಇಲ್ಲ, ದೊಡ್ಡ ಕೆಲಸ ಅದು, ಖಂಡಿತ ದೊಡ್ಡ ಕೆಲಸ. ಹೌದೌದು. ಹ್ಞೂ, ಒಳ್ಳೆಯದು. ಈಗ ನಿಮಗೆ ಕೊನೆ ಪ್ರಶ್ನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಶ್ರೀರಾಮದೇವರು ದುಂದುಭಿಯ ದೇಹವನ್ನು ತಮ್ಮ ಕಾಲಿನ ಹೆಬ್ಬೆಟ್ಟಿನಿಂದ ತಳ್ಳಿದ ಮಾತ್ರಕ್ಕೆ ಅದು ಎಷ್ಟು ದೂರ ಹೋಗಿ ಬಿದ್ದಿತು? ಶ್ರೀರಾಮದೇವರು ದುಂದುಭಿಯ ದೇಹ ತಮ್ಮ ಕಾಲಿನ ಹೆಬ್ಬೆಟ್ಟಿನಿಂದ ತಳ್ಳಿದ ಮಾತ್ರಕ್ಕೆ ಅದು ಎಷ್ಟು ದೂರ ಹೋಗಿ ಬಿದ್ದಿತು?
100 ಯೋಜನೆ ದೂರ ಹೋಗಿ ಬಿದ್ದಿತು.
100 ಯೋಜನ ಅಂದರೆ ಎಷ್ಟು ಶಕ್ತಿ ಅಂತ ಅನ್ನೋದನ್ನ ಇಲ್ಲಿ ನೋಡಬೇಕಾಗಿತ್ತು. ಅಂದರೆ ಕೆಲವರು ಏನು ಮಾಡ್ತಾರೆ, ಓ ಈ ಶ್ರೀರಾಮ ದೇವರು ನೋಡಲಿಕ್ಕೆ ನಾಜೂಕಾಗಿದ್ದಾರೆ, ತುಂಬ ಚಂದ ಸೌಂದರ್ಯ, ಆಮೇಲೆ ಈ ಇದನ್ನು ಹೇಳ್ತಾರೆ ನೋಡ್ರಿ ಜಾಂಬು ಅಂತ. ಏನಂದರೆ ಜಾಂಬು ಅಂತ ಮುಟ್ಟಿನ ಏನು ಇಷ್ಟು ದೊಡ್ಡ ಯುದ್ಧ ಮಾಡ್ತಾ ಇದ್ದಾನೆ, ಏನು ಶಕ್ತಿ ಇದೆ ನೋಡಲಿಕ್ಕೆ, ಎಷ್ಟು ಬಾಲ ಏನು ಅಂತ ಏನೋ ಇದು ಇರಲ್ಲ, ಬಾಲಕನಂತೆ ಕಾಣ್ತಾ ಇದ್ದಾನೆ, ಎಷ್ಟು ಮೃದುವಾಗಿದ್ದಾನೆ, ಹೆಂಗೆ ಘೋರವಾದಂಥ ಯುದ್ಧ ಮಾಡ್ತಾನೆ ಅನ್ನೋದಕ್ಕೆ ಅದಕ್ಕೆ ಅವ್ರಿಗೇನಂದ್ರೆ ಸಂದೇಹ, ಇಷ್ಟು ಬಲ ಇದೆನಾ ಇವನಲ್ಲಿ ಅಂತ. ಅದಕ್ಕೆ ಏನು ಮಾಡಿದರು, ಒಂದು ಇದನ್ನ ದೇಹವನ್ನು ತಮ್ಮ ಕಾಲಿನ ಹೆಬ್ಬೆಟ್ಟಿನಿಂದ ತಳ್ಳಿದ, ಅದು ಬರೀ ಏನಂದ್ರೆ ತಳ್ಳಿದ ಮಾತ್ರಕ್ಕೆ ಅಂಥ ದೇಹ ತಗೊಂಡು ಎಲ್ಲಿ ಬಿತ್ತು, 100 ಯೋಜನ ದೂರಕ್ಕೆ ಹೋಗಿ ಬಿತ್ತು.
100 ಯೋಜನೆ ದೂರಕ್ಕೆ ಬಿದ್ದಿತು.
ಅಂದರೆ ಅವ್ರ ಕೆಪಾಸಿಟಿ ಎಷ್ಟು. ಸರಿಯಾದ ಉತ್ತರ. ತಾವು ಈ ಒಂದು ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ವಿದ್ಯಾಲಯದಿಂದ ತಮಗೆ ಅನಂತ ಅನಂತ ಧನ್ಯವಾದ.